Hi ಎಲ್ರಿಗೂ ನಮಸ್ಕಾರ, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಸ್, ಇವತ್ತಿನ ವ್ಲಾಗ್ ಬಂದು ನನ್ನ ವೀಕೆಂಡ್ ನನ್ನ ಪಾಪು ಆ್ಯಂಡ್ ಫ್ಯಾಮಿಲಿ ಜೊತೆ ಹೇಗಿರುತ್ತೆ ಅನ್ನೋದನ್ನು ನಿಮ್ಮೆಲ್ಲರ ಹತ್ರ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಆ್ಯಂಡ್ ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ಈ ವೀಕೆಂಡ್ ನಾವು ಹೊರಟಿದ್ದು ಅಕೀರನ ಕರ್ಕೊಂಡು ಪ್ಲೇ ಏರಿಯಾಗೆ. ತುಂಬ ದಿನ ಆಗಿತ್ತು ಅಕೀರನ ಪ್ಲೇ ಝೋನು ಕರ್ಕೊಂಡೋಗಿ, ಹಾಗಾಗಿ ಆ್ಯಂಡ್ ನಾನು ಆಫೀಸ್ಗೆ ಹೋಗೋದ್ರಿಂದ ಸ್ವಲ್ಪ ಬ್ಯುಸಿ ಇದ್ದೆ, ಪಾಪು ಜೊತೆ ಅಷ್ಟೊಂದಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಸೊ ನನಗೂ ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳಿ ನಾನು ಪ್ಲೇ ಏರಿಯಾಗೆ ಕರ್ಕೊಂಡು ಹೋಗಿದ್ದೆ. ಇದು ಬಂದು ನಮ್ಮ ಮನೆ ಹತ್ರನೇ ಇರೋದು, ಕಲ್ಕೆರೆ ಕಲ್ಕೆರೆಯಲ್ಲಿರೋದು. ಸೊ ತುಂಬಾ ಅಫೋರ್ಡಬಲ್ ಪ್ರೈಸ್. ಆ್ಯಂಡ್ ಈ ವಿಡಿಯೋದಲ್ಲಿ ನಾನು ಆ ರೆಸಿಪಿ ಸಹ ಶೇರ್ ಮಾಡಿದ್ದೀನಿ. ಸೊ ನಿಮ್ಮೆಲ್ಲರಿಗೂ ಆಲ್ರೆಡಿ ಗೊತ್ತಿರುತ್ತೆ.
ಎತ್ಕೋ ಸಂತೋಷ್, ಎತ್ಕೋ, ಗೇಟ್ ಗೇಟ್ ತೆಗೀತಾರೆ. ಆ ಕಾರ್ ಹಿಡಿಸಂತ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನಾನ ಏನೂ ಆಗಿಲ್ಲ. ಹಾಯ್ ಮಾಡು, ಹಾಯ್. ಸೊ ಹಾಯ್ ಎಲ್ರಿಗೂ, ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಸಂಡೇ, ಸೊ ಸಂಡೇ ಸ್ಪೆಷಲ್ ನಿಮ್ಮೆಲ್ಲರ ಹತ್ರ ಶೇರ್ ಮಾಡ್ತೀನಿ. ಬನ್ನಿ ಹೇಗೆ ಪ್ರಾನ್ಸ್ ಗೀ ರೋಸ್ಟ್ ಮಾಡೋದು ಮೊದಲು ಅಂತ ನೋಡೋಣ.
ಸೊ ಸಂಡೇ ಆಗಿರೋದ್ರಿಂದ ನಾನು ಬಿರಿಯಾನಿ ಸಹ ಮಾಡಿದ್ದೆ. ಆ್ಯಂಡ್ ರೆಸಿಪಿ ತುಂಬ ವೀಡಿಯೋಸಲ್ಲಿ ನಾನು ಶೇರ್ ಮಾಡಿದ್ದೆ, ಹಾಗಾಗಿ ನಾನು ರೆಸಿಪಿ ಶೇರ್ ಮಾಡ್ತಿಲ್ಲ. ಸೊ ಪ್ರಾನ್ಸ್ ಗೀ ರೋಸ್ಟ್ ತುಂಬಾ ಸಿಂಪಲ್ ಆ್ಯಂಡ್ ಟೇಸ್ಟಿ ಆದ ರೆಸಿಪಿ. ಸೊ ಹೇಗೆ ಮಾಡೋದು ಅಂತ ಹೇಳಿದ್ರೆ, ಒಂದು ಪ್ಯಾನಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಮೆಣಸು, ಸೋಂಪು ಮತ್ತು ಏಲಕ್ಕಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದೀನಿ ಸ್ಪೈಸಿಗೋಸ್ಕರ. ಆ್ಯಂಡ್ ಹಾಗೆ ಕಲ್ಲು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಸ್ವಲ್ಪ ಬಿಸಿ ಆಗೋವರೆಗೂ ರೋಸ್ಟ್ ಮಾಡಿಕೊಂಡು ಆ್ಯಂಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದೆ, ಅದೇ ಮಿಕ್ಸಿ ಜಾರಲ್ಲಿ ಹಾಕ್ತಾಯಿದ್ದೀನಿ. ಫ್ರೈ ಮಾಡಿಟ್ಟಿರೋದನ್ನೆಲ್ಲ ಒಂದು ಜಾರ್ಗೆ ಹಾಕ್ಕೊಂಡು ಹುಣಸೆ ಹಣ್ಣು ಹಾಕಿ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ರೀತಿಯಲ್ಲಿ ರೆಡಿ ಮಾಡ್ಕೋಬೇಕು. ಈ ರೀತಿ ಕನ್ಸಿಸ್ಟೆನ್ಸಿ ಬರಬೇಕು. ಸೊ ನಾನು ಹಾಗೆ ಇಲ್ಲಿ ಫಿಶ್ ಫ್ರೈ ಸಹ ಮಾಡ್ತಿದ್ದೀನಿ. ರೆಸಿಪಿ ಶೇರ್ ಮಾಡ್ತಿಲ್ಲ, ನೀವು ಒಂದ್ಸರಿ ಆ ಫೋಟೋ ಮತ್ತು ರೆಸಿಪಿ ಕುಕ್ಕಿಂಗ್ ವಿಧಾನ ನೋಡಿ. ರೆಸಿಪಿ ಬೇಕಾದಲ್ಲಿ ಕಮೆಂಟ್ಸಲ್ಲಿ ತಿಳಿಸಿ.
ಸೊ ಪ್ರಾನ್ಸ್ನ ನಾವು ತೊಳೆದು ಕ್ಲೀನ್ ಮಾಡಿ ಅರಿಶಿನ ಹಾಕಿಟ್ಟಿದ್ದೀನಿ.
ಸೊ ನಾನು ಯೂಸ್ ಮಾಡ್ತಿರೋದು ಜಿ ಆರ್ ಬಿ ತುಪ್ಪ. ಸೊ ಇದನ್ನು ಎರಡು ಟೇಬಲ್ ಸ್ಪೂನ್ ಆ್ಯಡ್ ಮಾಡೋಣ.
ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಚಾಪ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಜೊತೆಲಿ ಕರಿಬೇವು ಸಹ ಹಾಕ್ಕೋಬೇಕು. ಈಗ ಅರಿಶಿನ ಹಾಕಿ ಕ್ಲೀನ್ ಮಾಡಿಟ್ಟಿರೋ ಪ್ರಾನ್ಸ್ ಆ್ಯಡ್ ಮಾಡಿ ಸುಮ್ಮನೆ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಆ್ಯಂಡ್ ಪ್ರಾನ್ಸ್ ಬೇಗ ಬೇಯುತ್ತೆ, ವಿತಿನ್ ಫೈವ್ ಮಿನಿಟ್ಸ್ ಒಳಗಡೆ ಕುಕ್ ಆಗುತ್ತೆ ಪ್ರಾನ್ಸ್. ಸೊ ಈಗ ರೆಡಿ ಮಾಡಿಟ್ಟಿರೋ ಮಸಾಲ ಆ್ಯಡ್ ಮಾಡೋಣ. ಇದೇ ಮೇನ್, ನೀವು ಹೇ ಯಾವ ರೀತಿ ಮಸಾಲ ಮಾಡ್ತೀರೋ ಅದು ಗೀ ರೋಸ್ಟ್ ತುಂಬಾ ಟೇಸ್ಟಿ ಆಗಿರುತ್ತೆ. ಸೊ ನಾನು ಕಂಪ್ಲೀಟ್ ಇಂಗ್ರೀಡಿಯೆಂಟ್ಸ್ನ ನಾನು ಕಮೆಂಟಲ್ಲೂ ಸಹ ಪಿನ್ ಮಾಡಿಟ್ಟಿರ್ತೀನಿ. ಸೊ ಮಸಾಲ ಹಾಕಿದ್ಮೇಲೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಆ್ಯಂಡ್ ಸ್ವಲ್ಪ ನೀರು ಹಾಕ್ಕೊಂಡು ಫ್ರೈ ಮಾಡೋಕ್ಕೆ ಬಿಟ್ಬಿಡಿ. ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಕುಕ್ ಆದರೆ ಪ್ರಾನ್ಸ್ ಗೀ ರೋಸ್ಟ್ ರೆಡಿ ಆಗುತ್ತೆ. ಆ್ಯಂಡ್ ಹಾಗೆ ಸಾಲ್ಟ್ ಮರಿಬೇಡಿ.
ನಾನೇನು
ಈ ಕಡೆ ನಮ್ಮ ಫಿಶ್ ಫ್ರೈ ಸಹ ರೆಡಿ ಆಗ್ತದೆ. ಇವ ಇವತ್ತು ಈ ಫಿಶ್ ಫ್ರೈಯಲ್ಲಿ ನಾನು ಹೋಮ್ ಮೇಡ್ ಮಸಾಲ ಆ್ಯಡ್ ಮಾಡಿದ್ದೀನಿ. ಅದ್ರ ಜೊತೆ ಆಚೆ ಸಿಗೋ ಮಸಾಲ ಸಹ ಹಾಕಿದ್ದೀನಿ. ತುಂಬಾ ಟೇಸ್ಟಿ ಆಗಿತ್ತು. ಆ್ಯಂಡ್ ನಮ್ಮ ಪ್ರಾನ್ಸ್ ಗೀ ರೋಸ್ಟ್ ರೆಡಿ ಆಗಿದೆ. ಈಗ ಡೆಕೋರೇಷನ್ಗೆ ಮೇಲೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿ. ಆ್ಯಂಡ್ ಫಿಶ್ ಫ್ರೈ ನೋಡಿ ಹೇಗೆ ಬಂದಿದೆ ಅಂತ, ಎಷ್ಟು ಡಿಲಿಷಿಯಸ್ ಆಗಿತ್ತು ಅಂತ ಹೇಳಿದ್ರೆ, ಯಾರಿಗಾದ್ರೂ ರೆಸಿಪಿ ಬೇಕಿದ್ದಲ್ಲಿ ಕಮೆಂಟ್ಸಲ್ಲಿ ತಿಳಿಸಿ. ಆ್ಯಂಡ್ ಈ ಕಡೆ ಬಿರಿಯಾನಿ ಸಹ ರೆಡಿಯಾಗಿದೆ. ಸೊ ಇವತ್ತಂತೂ ಸಖತ್ತಾಗಿ ಬ್ಯಾಟಿಂಗ್ ಮಾಡೋದೇ ಕೆಲಸ. ಬಿರಿಯಾನಿ ಅಂತೂ ವಾವ್, ತುಂಬಾ ಚೆನ್ನಾಗಾಗಿತ್ತು. ಆ್ಯಂಡ್ ನನ್ನ ರೆಸಿಪಿ ನಾನು ಶೇರ್ ಮಾಡಿದ್ದೀನಿ, ಯಾರಿಗಾದ್ರೂ ಬೇಕಾದರೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಆ ವಿಡಿಯೋ ಸಹ ಶೇರ್ ಮಾಡ್ತೀನಿ. ಸೊ ಬಿರಿಯಾನಿ ರೆಡಿ ಆಗಿದೆ, ಈ ಕಡೆ ಫ ಫಿಶ್ ಫ್ರೈನೂ ರೆಡಿ ಆಗಿದೆ. ಈಗ ಪ್ರಾನ್ಸ್ಗೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರೆಡಿ ಮಾಡ್ತಾ ಇದ್ದೀನಿ. ಪ್ರಾನ್ಸು ಸಹ ರೆಡಿ ಆಗಿದೆ, ಕಲರ್ಫುಲ್ಲಾಗಿ ಆ್ಯಂಡ್ ಟೇಸ್ಟಿಯಾಗಿ. ಸೊ ಇವತ್ತಿನ ಲಂಚ್ ಅಂತೂ ಸಖತ್ತಾಗಿತ್ತು. ಸೊ ಇದು ನನ್ನ ಪ್ಲೇಟಲ್ಲಿ ಇದ್ದ ಊಟ. ಸೊ ಊಟ ಮುಗಿಸಿ ನಾವು ಸ್ವಲ್ಪ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ.
ಸರಿ, ಇಲ್ಲಿ ಇಲ್ಲಿ ಇಲ್ಲಿ.
ಸೊ ಸಂಜೆ ನಾವು ಹೋಗಿದ್ದು ಪೋಲಾರ್ ಬೇರ್ಗೆ, ನನ್ನ ಫೇವ್ರೆಟ್ ಡಿ ಬಿ ಸಿ ತಿನ್ನೋದಕ್ಕೆ. ಆ್ಯಂಡ್ ತುಂಬ ಕ್ರೇವಿಂಗ್ಸ್ ಆಗ್ತಾಯಿತ್ತು, ಹಾಗಾಗಿ ಹೊರಟ್ವಿ ಐಸ್ ಕ್ರೀಮ್ ತಿನ್ನೋದಕ್ಕೆ.
ಆಯ್ತು, ಬೇಗ.
ಸೊ ಐಸ್ ಕ್ರೀಮ್ ತಿನ್ಕೊಂಡು ನಮ್ಮ ಅಕ್ಕಿರ ಒಂದೇ ಒಂದು ಫೋಟೋನು ಚೆನ್ನಾಗಿ ಕ್ಯಾಪ್ಚರ್ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಐಸ್ ಕ್ರೀಮ್ ತಿನ್ಕೊಂಡು ನಾವು ನೆಕ್ಸ್ಟ್ ಹೊರಟಿದ್ದೆ ಜುಡಿಯೋಗೆ. ಜುಡಿಯೋ ವ್ಲಾಗ್ ಮಾಡೋಕ್ಕಾಗಲಿಲ್ಲ.
ಚಪ್ಪಲಿ ಎಲ್ಲ ಇದೆ.
ಸೊ ಎಂಡಲ್ಲಿ ಫೋಟೋಸ್ ಸಹ ಅಪ್ಲೋಡ್ ಮಾಡಿರ್ತೀನಿ. ಸೊ ಹೋಪ್ ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಬಯಸ್ತೀನಿ.
ಮೂರು ಜನ ಬೈತಾಳೆ.
ಸೊ ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಿದೆಯಲ್ಲ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವ ರೀತಿಯಾದ ವೀಡಿಯೋಸ್ ಬೇಕಿದ್ದಲ್ಲಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಅದೇ ರೀತಿಯಾದ ವ್ಲಾಗ್ಸ್ ಮಾಡ್ತೀನಿ. So until then take care, bye. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸಿ you and please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.